ಸಾಧ್ಯವಾದ ಮಟ್ಟಿಗೆ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಒಳಗಡೆ ಕೆಲವು, ಎರಡು ಸಾವಿರದ ಇಪ್ಪತ್ತಾರರ ಡಿಸೆಂಬರ್ ಕೆಳಗಡೆ ಏನು ಈ ಒಂಬತ್ತು ಪ್ರಾಜೆಕ್ಟ್ಗಳಿವೆ, ಈ ಎಲ್ಲ ಪ್ರಾಜೆಕ್ಟ್ಗಳನ್ನು ಮುಗಿಸಿ ಈ ರಾಜ್ಯಕ್ಕೆ, ಈ ರಾಜ್ಯದ ಮಹಾಜನತೆಗೆ ಸಮರ್ಪಣೆ ಮಾಡೋದಕ್ಕೆ ನಾವು ತೀರ್ಮಾನ ಮಾಡಿ ನಾವು ಒಂದು ದಿನಾಂಕವನ್ನು ನಿಗದಿ ಮಾಡಿದ್ದೇವೆ. ಸೀನಿಯರ್ ಆಫೀಸರ್ಸ್ ಯಾರಿದ್ದಾರೆ ಅವರ ಕನ್ಸರ್ನ್, ಅವರಲ್ಲಿರ್ತಕ್ಕಂಥ ಒಂದು ಕೆಲಸ ಮಾಡುವ ಒಂದು ಸಿಸ್ಟಮ್ ಏನಿದೆ ನಾವು ಇನ್ನೂ ಕೂಡ ಅರ್ಥಕೋಬೇಕಾಗಿದೆ. ಅದಕ್ಕೋಸ್ಕರವಾಗಿ ಅದನ್ನು ಮಾಡಿದ್ದೀನಿ. ಅದಲ್ಲದೆ ಎಷ್ಟು ಪತ್ತ ಡಬಲಿಂಗ್ ಡಬಲ್ ಲೈನ್ ಮಾಡಿರ್ತಕ್ಕಂಥ
Doubling six projects ongoing.
ಆರು ಕಡೆ ನಾವು ಡಬಲಿಂಗ್ ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ, ಈ ಎಲ್ಲ ಕೆಲಸಗಳನ್ನು ಒಂದು ಸಮರೋಪಾದಿಯಲ್ಲಿ ಮಾಡೋ ಜೊತೆಯಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿಗಳ ಆಶಯ, ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನ್ ವೈಷ್ಣವ್ ಅವರ ದೂರದೃಷ್ಟಿಯ ಚಿಂತನೆಗೆ ನಾವು ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ನಾವು ಒಟ್ಟಾರೆಯಾಗಿ ಕರ್ನಾಟಕದ ಯಾವುದೇ ಪ್ರಾಜೆಕ್ಟು ಎಷ್ಟು ವರ್ಷದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವೆಲ್ಲವನ್ನು ಕೂಡ ಪೂರೈಸ್ತಕ್ಕಂಥದ್ದಕ್ಕೆ ನಾನು ಆಸಕ್ತಿಯನ್ನು ವಹಿಸಿ.